Shiggavi ಕ್ಷೇತ್ರದಲ್ಲಿ ಎನ್ ಡಿ ಎ ಅಭ್ಯರ್ಥಿಯಾಗಿ ಭರತ್ ಬೊಮ್ಮಾಯಿ ಮತ್ತು ಕಾಂಗ್ರೆಸ್ನಿಂದ ಯಾಸಿರ್ ಖಾನ್ ಪಠಾಣ್ ಇವರ ನಡುವೆ ನೇರ ಹಣಾಹಣಿ ಇದೆ. ಕ್ಷೇತ್ರದ ಒಟ್ಟು ಮತದಾರರ ಸಂಖ್ಯೆ ಎರಡು ಲಕ್ಷದ ಮೂವತ್ತೇಳು ಸಾವಿರದ ಐನೂರ ಇಪ್ಪತ್ತೈದು. ಈ ಪೈಕಿ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ನಾನ್ನೂರ ನಲವತ್ಮೂರು ಪುರುಷರು, ಒಂದು ಲಕ್ಷದ ಹದಿನಾರು ಸಾವಿರದ ನೂರ ಎಪ್ಪತ್ತಾರು ಮಹಿಳೆಯರು ಹಾಗೂ ಇತರೆ ಆರು ಜನ ಮತದಾರರಿದ್ದಾರೆ. ಒಟ್ಟು ಇನ್ನೂರ ನಲವತ್ತೊಂದು ಮತಗಟ್ಟೆಗಳಿದ್ದು ತೊಂಬತ್ತೆರಡು ಸೂಕ್ಷ್ಮ ಮತ್ತು ನೂರ ನಲವತ್ತೊಂದು ಸಾಮಾನ್ಯ ಮತಗಟ್ಟೆಗಳಾಗಿವೆ. ಭದ್ರತೆಗಾಗಿ ಎಸ್ ಪಿ, ಎ ಎಸ್ ಪಿ, ನಾಲ್ಕು ಡಿ ವೈ ಎಸ್ ಪಿ, ಹನ್ನೆರಡು ಸಿ ಪಿ ಐ, ಇಪ್ಪತ್ನಾಲ್ಕು ಪಿ ಎಸ್ ಐ, ಅರವತ್ತೆಂಟು ಎ ಎಸ್ ಐ ಸೇರಿ ಏಳ್ನೂರ ಹದಿನಾರು ಪೊಲೀಸ್ ಸಿಬ್ಬಂದಿ ಜೊತೆಗೆ ನಾಲ್ಕು ಕೆ ಎಸ್ ಆರ್ ಪಿ ಹಾಗೂ ಡಿ ಎ ಆರ್ ತುಕಡಿಗಳನ್ನು ನಿಯೋಜನೆ ಮಾಡಲಾಗಿದೆ. Shiggavi ವಿಧಾನಸಭಾ ಕ್ಷೇತ್ರವನ್ನ ಇದುವರೆಗೂ ಬಸವರಾಜ ಬೊಮ್ಮಾಯಿ ಅವರು ಪ್ರತಿನಿಧಿಸ್ತಾ ಇದ್ರು. ಅವರು ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಯೂ ಹೌದು. ಅವರ ನಂತರ ಈ ಕ್ಷೇತ್ರದಲ್ಲಿ ಅವರ ಪುತ್ರ ಭರತ್ ಬೊಮ್ಮಾಯಿ ಅವರಿಗೇನೆ ಬಿಜೆಪಿ ಟಿಕೆಟ್ ಅನ್ನು ಕೊಟ್ಟಿದೆ. ಹಾಗಾಗಿ ಈಗ ಅವರ ಪುತ್ರನ ಪರವಾಗಿ ನಿರಂತರವಾಗಿ ಪ್ರಚಾರ ಮಾಡಿದಂಥ ಬಸವರಾಜ ಬೊಮ್ಮಾಯಿ ಅವರು ಈಗ ಸಂಸದರಾಗಿದ್ದಾರೆ. ಅವರು ಕಳೆದ ಕಳೆದ ಚುನಾವಣೆಯಲ್ಲಿ ಇವ್ರು ನೋಡ್ಬೋದು ದೃಶ್ಯದಲ್ಲಿ ಅವರು ಸಹ ಮತಗಟ್ಟೆಗೆ ಬಂದು ಮತದಾನವನ್ನು ಮಾಡ್ತಾ ಇದ್ದಾರೆ ಬಸವರಾಜ ಬೊಮ್ಮಾಯಿ ಅವರು. ಇದೊಂದು ಬಹಳ Basavaraj Bommai ಅವರಿಗೆ ತುಂಬಾ ಪ್ರತಿಷ್ಠೆ ಕ್ಷೇತ್ರ ಇದೆ. ಯಾಕಂದ್ರೆ ಅವರು ಪ್ರತಿನಿಧಿಸಿದಂಥ ಕ್ಷೇತ್ರ, ಬಿಜೆಪಿ ಗೆದ್ದಂಥ ಕ್ಷೇತ್ರ. ಹಾಗಾಗಿ ಈ ಕ್ಷೇತ್ರದಲ್ಲಿ ಅವರು ಗೆಲ್ಲಬೇಕಾಗಿದೆ. ಹಾಗಾಗಿ ಬಸವರಾಜ ಬೊಮ್ಮಾಯಿ ಮತ್ತೆ ಪ್ರಹ್ಲಾದ್ ಜೋಶಿ ಎಲ್ಲರೂ ಸಹ ಅಲ್ಲಿ ಬಂದು ಪ್ರಚಾರವನ್ನು ಮಾಡಿದ್ದಾರೆ. ಅಭಿವೃದ್ಧಿಯನ್ನೇ ಮುಂದಿಟ್ಕೊಂಡು ಅವರು ಪ್ರಚಾರವನ್ನು ಮಾಡಿದ್ದಾರೆ. ಹಾಗಾಗಿ ಅವರು ಈಗ ಶಿಗ್ಗಾವಿಯ ಸರ್ಕಾರಿ ಶಾಲೆಯಲ್ಲಿ ಅವರು ಬಂದು ಮತದಾನ ಮಾಡಿದ್ದಾರೆ. ಎಲ್ಲರ ರೀತಿಯಲ್ಲಿ ಅವರು ಸಹ ಸಾಲಿನಲ್ಲಿ ನಿಂತು ಮತದಾನವನ್ನು ಮಾಡಿದ್ದಾರೆ ಬಸವರಾಜ ಬೊಮ್ಮಾಯಿ ಅವರು. ಇನ್ನು ಅವರ ಪುತ್ರ ಭರತ್ ಬೊಮ್ಮಾಯಿ ಆ ಪುತ್ರನ ಪರವಾಗಿ ಮತಯಾಚನೆಯನ್ನು ಮಾಡಿದ್ದಾರೆ ಕೊಡಿ ಅಂತೇಳಿ. ಬಹಳ ಬಿರುಸಿನ ಸ್ಪರ್ಧೆ ನಡೀತಾ ಇದೆ. ಇನ್ನು ಕಾಂಗ್ರೆಸ್ ಅಲ್ಲಿ ಯಾಸಿರ್ ಖಾನ್ ಪಠಾಣ್ ಅವರನ್ನ ಕಣಕ್ಕಿಳಿಸಿದೆ. ಅವರು ಕಾಂಗ್ರೆಸ್ ನಾಯಕರು. ಎಲ್ಲ ಅಲ್ಲೇನು ಭಿನ್ನಮತ ಇತ್ತು ಎಲ್ಲವನ್ನು ಬಗೆಹರಿಸಿ ಅಜಂಪೀರ್ ಖಾದ್ರಿ ಎಲ್ಲರ ಜೊತೆ ಚರ್ಚೆ ನಡೆಸಿ ಯಾಸಿರ್ ಖಾನ್ ಪಠಾಣ್ ಅವರು ಕಣಕ್ಕಿಳಿದಿದ್ದಾರೆ. ಅವರಿಬ್ಬರ ನಡುವೆ ನೇರ ಹಣಾಹಣಿ ನಡೀತಾ ಇದೆ, ಬಸ ಭರತ್ ಬೊಮ್ಮಾಯಿ ಮತ್ತು ಯಾಸಿರ್ ಖಾನ್ ಪಠಾಣ್ ಅವರ ನಡುವೆ. ನೋಡಬೇಕು ಮತದಾರರು ಯಾರಿಗೆ ತಮ್ಮ ಒಲವನ್ನು ವ್ಯಕ್ತಪಡಿಸ್ತಾರೆ ಅಂತ. ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಏನು ಮತ ಎಣಿಕೆ ಆಗುತ್ತೆ, ಆವತ್ತು ಫಲಿತಾಂಶ ಏನು ಅಂತ ಗೊತ್ತಾಗುತ್ತೆ.